ಅಭ್ಯರ್ಥಿ ಗೆಲ್ಲಿಸುವ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ತಕ್ಕ ಉತ್ತರ ನೀಡಬೇಕು. ನಗರ ಹೊರವಲಯದ ಜೆಕೆ ಭವನದಲ್ಲಿ ಇಂದು ಸಮನ್ವಯ ಸಮಾವೇಶ ಹಮ್ಮಿಕೊಂಡಿದ್ದು ಸಂಸದ ಎಸ್ ಮುನಿಸ್ವಾಮಿ, ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ, ಶಿಡ್ಲಘಟ್ಟ ಕ್ಷೇತ್ರದ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರಗೌಡ, ಚಿಂತಾಮಣಿ ಕ್ಷೇತ್ರದ ಬಿಜೆಪಿ ಮುಖಂಡ ದೇವನಹಳ್ಳಿ ಗೋಪಿ, ಸತ್ಯನಾರಾಯಣ ಮಹೇಶ್ ಸೇರಿದಂತೆ ಮೈತ್ರಿ ಪಕ್ಷಗಳ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳನ್ನು ಪ್ರಸ್ತಾಪ ಮಾಡಿದರು. ಅಭ್ಯರ್ಥಿಯನ್ನು ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸಬೇಕಾಗಿದೆ. ಅಷ್ಟೇ ಅಲ್ಲದೆ ಸ್ಥಳೀಯವಾಗಿ ಎಷ್ಟೇ ಮನಸ್ತಾಪಗಳು ಬಂದರೂ ಒಟ್ಟಾಗಿ ಸೇರಿ ಪರಿಹರಿಸಿಕೊಳ್ಳಬಹುದೆಂದು ಕಾರ್ಯಕರ್ತರಿಗೆ ಸಲಹೆ ನೀಡಿದರು. ಚುನಾವಣೆ ನಿಮಿತ್ತ ಬಿಜೆಪಿ ಜೆಡಿಎಸ್ ಸಮನ್ವಯ ಸಭೆಗೆ ತೀರ್ಮಾನ ಮಾಡಲಾಗಿತ್ತು. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯ ಗೊಂದಲದಿಂದ ಸಭೆಗೆ ತಡವಾಯಿತು. ರಾಜಕಾರಣದಲ್ಲಿ ಯಾರೂ ವಿರೋಧ ಇಲ್ಲ, ನಾವೆಲ್ಲ ಒಂದೇ ಎಂದು ಸಂಸದ ಎಸ್ ಮುನಿಸ್ವಾಮಿ ಚಿಂತಾಮಣಿ ನಡೆದ ಸಮನ್ವಯ ಸಭೆಯಲ್ಲಿ ತಿಳಿಸಿದರು. ನನ್ನ ಕರ್ಮಭೂಮಿ ಕೋಲಾರದಲ್ಲಿ ಕಳೆದ ಬಾರಿ ಸ್ಪರ್ಧಿಸಿದ್ದಾಗ ಅತ್ಯಧಿಕ ಮತಗಳ ಅಂತರದಿಂದ ಗೆಲ್ಲಿಸಿದ್ದೀರಾ, ಅದೇ ರೀತಿ ಮಲ್ಲೇಶ್ ಅವರನ್ನು ಗೆಲ್ಲಿಸಬೇಕಾಗಿದೆ. ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿ ಪ್ರಧಾನಿಯನ್ನಾಗಿ ಮಾಡಬೇಕು. ಇನ್ನೂ ಕಾಂಗ್ರೆಸ್ನವರು ಕೇವಲ ಸುಳ್ಳು ಮಾತಿಗಳನ್ನು ಹೇಳಿಕೊಳ್ಳುತ್ತಿದ್ದಾರೆ. ನರೇಂದ್ರ ಮೋದಿ ಅವರು ಯಾವುದೇ ಭೇದಭಾವ ಇಲ್ಲದೆ ಎಲ್ಲರನ್ನೂ ಸಮನಾಗಿ ನೋಡುತ್ತಾರೆ. ರಾಮಮಂದಿರ ಕಟ್ಟಿ ಅದರ ಪಕ್ಕದಲ್ಲಿ ಮಸೀದಿ ಆಸ್ಪತ್ರೆ ಕಟ್ಟಲು ಸೂಚಿಸಿದ್ದಾರೆ. ಅಷ್ಟೇ ಅಲ್ಲದೆ ಒಂದು ಒಂದು ದಿನ ರಜೆ ಹಾಕದೆ ಮೋದಿ ಕೆಲಸ ಮಾಡುತ್ತಿದ್ದಾರೆ. ನಾನು ಮೈಸೂರಿನಲ್ಲಿ ಪಂಚಾಯತಿ ಕಾಂಗ್ರೆಸ್ ಬೂತ್ ಮಟ್ಟದ ಸದಸ್ಯನಾಗಿದ್ದ ಆಗ ಸಿದ್ದರಾಮಯ್ಯ ಆವತ್ತು ಗೆಲ್ಲಲಿಲ್ಲ ಅಂದ್ರೆ ಈಗ ಬಿಪಿ ಶುಗರ್ ಬಂದು ಒದ್ದಾಡುತ್ತಿದ್ದರು. ಕುಮಾರಸ್ವಾಮಿ ಸಿಎಂ ಆಗುತ್ತಾರೆ ಎಂದು ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ ಸೇರಿಕೊಂಡಿರುವ ನಾಯಕ ಸಿದ್ದರಾಮಯ್ಯನವರು ಎಂದು ಟಾಂಗ್ ಕೊಟ್ಟರು. ನಂತರ ಮಾತನಾಡಿದ ಸ್ಥಳೀಯ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಮೋದಿಯವರ ಆಡಳಿತ ಸೇವೆಯ ಬಗ್ಗೆ ಕೊಂಡಾಡಿದ್ದು ಲೋಕ ಕಲ್ಯಾಣಕ್ಕಾಗಿ ಮೋದಿ ಗೆಲ್ಲಬೇಕು ಎಂದು ತಿಳಿಸಿದರು. ರಸ್ತೆಗಳ ಅಭಿವೃದ್ಧಿಗೆ ಕೋಟ್ಯಾಂತರ ರೂಪಾಯಿ ಅನುದಾನ ತಂದ ಸಂಸದರ ನಡತೆಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಇನ್ನೂ ಕೋಲಾರದಲ್ಲಿ ನಡೆದ ಸಮನ್ವಯ ಸಭೆಯಲ್ಲಿ ಸಾವಿರ ಸಭೆಯಲ್ಲಿ ಎರಡೂ ಪಕ್ಷದ ಮುಖಂಡರು ಭಾಗಿಯಾಗಿದ್ದರು. ಇಷ್ಟೊಂದು ಮುಖಂಡರು ನಾನು ನೋಡಿರಲಿಲ್ಲ. ಆಗಲೇ ನಾನು ಮೈತ್ರಿ ಅಭ್ಯರ್ಥಿ ಗೆಲುವನ್ನು ನಿರ್ಧಾರ ಮಾಡಿದ್ದು ಐದು ಲಕ್ಷ ಮತಗಳ ಅಂತರದಿಂದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕೆಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ತಿಳಿಸಿದರು.
ಎರಡನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ನಿಮ್ಮೆಲ್ಲರ ಪರವಾಗಿ ಕೈ ಎತ್ತೋದ್ರ ಮುಖಾಂತರ ನಾನು ನಿಮ್ಮೆಲ್ಲರ ಜನಪ್ರತಿನಿಧಿಯಾಗಿ ಅಲ್ಲಿ ಹೋದೆ. ಈಗ ಮಲ್ಲೇಶ್ನನ್ನು ಕಳಿಸ್ಬೇಕು ನಾವು. ಅವರು ನಮ್ಮ ಕೋಲಾರ ಜಿಲ್ಲೆಯವರು. ಅವ್ರ ತಂದೆ I A S officer ಆಗಿದ್ರು. ಅವ್ರ ತಾಯಿ ಮಂಗಮ್ಮ ಅವರು ಚುನಾವಣೆಗೆ ನಿಂತಿದ್ರು. ಕಾರಣಾಂತರಗಳಿಂದ ಹೆಚ್ಚು ಕಡಿಮೆ ಆಗಿ ಗೊತ್ತಲ್ಲ, ಚುನಾವಣೆಯಲ್ಲಿ ಎಲ್ಲ ಇದ್ರೇನೆ ಈ ಎಲೆಕ್ಷನ್ ಮಾಡೋಕ್ಕಾಗೋದು. ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆದಾಗ ಜನಗಳ ಮುಂದೆ ಬರೋಕ್ಕಾಗಲ್ಲ. ಹಂಗಾಗಿ ಈ ಬಾರಿ ನಾವು ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ನಾವು ಜೆ ಡಿ ಎಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿಗೆ ಏನು ಇವತ್ತು ಮೈತ್ರಿಕೂಟದ ಅಭ್ಯರ್ಥಿ ಆದ ಸಂದರ್ಭದಲ್ಲಿ ಮುಖಂಡರುಗಳಲ್ಲಿ ಎಲ್ಲಿಲ್ಲದ ಉತ್ಸಾಹ. ಈ ತರ ಲೀಡರ್ಗಳನ್ನ ನಾವು ಕಾಂಗ್ರೆಸ್ ಅಲ್ಲಿ ನೋಡಕ್ಕಾಗಲ್ಲ ನಾವು. ಯಾಕಂದ್ರೆ ಎಲ್ಲ ಕ್ವಾಲಿಟಿ ಇರ್ತಕ್ಕಂಥ ಲೀಡರ್ಗಳು ಒಬ್ಬೊಬ್ರು ಇನ್ನೂರು.
ಇವತ್ತು ಜಿಲ್ಲಾ ಕೇಂದ್ರದಲ್ಲಿ ಸಮನ್ವಯ ಸಭೆ ಆಯಿತು. ಅಲ್ಲಿ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಎರಡೂ ಪಕ್ಷದ ಮುಖಂಡರು ಸೇರಿದ್ರು. ಭಾಳ ಯಶಸ್ವಿಯಾಗಿ ಅಲ್ಲಿ ನಡೆಯಿತು. ಮತ್ತು ವೇದಿಕೆ ಮೇಲೆ ಕೂಡ ಇವತ್ತು ಮಾಜಿ ಮಂತ್ರಿಗಳು, ಮಾಜಿ ಶಾಸಕರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಭಾಳ ಚೆನ್ನಾಗಾಯಿತು, ತುಂಬ ಚೆನ್ನಾಗಾಯಿತು. ಅದೇ ಥರ ನಮ್ಮ ತಾಲೂಕು ಮಟ್ಟದಲ್ಲಿ ಕೂಡ ಇವತ್ತೊಂದು ಮಾಡಿದ್ದೀವಿ. ಬಹುಶಃ ನಮಗೆ ಬಿ ಜೆ ಪಿಯವ್ರಿಗಾಗಲಿ ನಮಗಾಗಲಿ ಯಾವುದೇ ಸಂಘರ್ಷಗಳಿರಲಿಲ್ಲ ಮೊದಲಿಂದ ಕೂಡ. ಹಾಗಾಗಿ ಎಲ್ಲರೂ ವಿಶ್ವಾಸದಿಂದ ಇರೋದ್ರಿಂದ ಏನೂ ಗೊಂದಲ ಇಲ್ದಿರ ಆಗಿದೆ, ಚೆನ್ನಾಗಿದೆ. ಈ ನೋಡಿ, ಈಗ ರಾಜಕೀಯ ಒಂದು ಪೀಕ್ ಟೈಮ್ಗೆ ಹೋದಾಗ ಅವೆಲ್ಲ ಕೂಡ ಮಾತನಾಡಿರ್ತಾರೆ. ಆದರೆ ಸಮಯ ಸಂದರ್ಭ ಬಂದಾಗ ಈಗ ದೇಶದ ಒಂದು ಸಮಗ್ರತೆಯ ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಕೂಡ ಮೈತ್ರಿಯನ್ನು ಮಾಡಿಕೊಂಡಿದ್ದೇವೆ. ಮೈತ್ರಿಯನ್ನು ಪಾಲನೆ ಮಾಡುವಂಥದ್ದಕ್ಕೆ ಎಲ್ಲವೂ ಕೂಡ ಬದಿಗಿಡಬೇಕಾಗ್ತದೆ. ಆ ರೀತಿ ಅಂಥ ದೊಡ್ಡ ಮಟ್ಟದ ಸಂಘರ್ಷಗಳೇನು ಆಗಿರಲಿಲ್ಲ, ಸಣ್ಣ ಪುಟ್ಟ ಆಗಿರ್ತವೆ. ಸೊ ಅದು ಹಾಗಾಗಿ ನಾವೆಲ್ಲರೂ ಕೂಡ ಸೇರಿಕೊಂಡಿದ್ದೇವೆ. ಯಾವುದು ನಮಗೆ ಭಿನ್ನಾಭಿಪ್ರಾಯಗಳು, ಅಸಮಾಧಾನಗಳು ಏನೂ ಇರೋದಿಲ್ಲ, ಇರಲ್ಲ ಇಲ್ಲ. ಹಾಗಾಗಿ ಒಟ್ಟಾಗಿ ಸೇರಿದ್ದೀವಿ. ಒಟ್ಟಾಗಿ ಎರಡೂ ಪಕ್ಷದ ಮುಖಂಡರುಗಳಿಗೆ ಏನು ಸಂದೇಶವನ್ನು ಕೊಡಬೇಕು ಕೊಟ್ಟಿದ್ದೀವಿ.
ಸರ್ ಈಗ
ನಾವು ಪ್ರಯತ್ನ ಮಾಡಿದ್ವಿ. ಅವರಿಗೆ ಏನೋ ಸಣ್ಣ ಪುಟ್ಟ ಅಸಮಾಧಾನಗಳಿರ್ತದೆ. ಮತ್ತು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಈಗ ನೀವೆಲ್ಲರೂ ಕೂಡ ನೋಡಿರ್ತೀರ, ಯಾವ್ಯಾವ ಚುನಾವಣೆಗಳಲ್ಲಿ ಯಾರು ಆ ಕಡೆ ಹೋಗೋದು ಈ ಕಡೆ ಬರೋದು ಇಂಥವೆಲ್ಲ ಆಗ್ತಾ ಇರ್ತದೆ. ಹಾಗೆ ಇವತ್ತು ಎಷ್ಟೋ ಕಡೆ ಇವತ್ತು ಕಾಂಗ್ರೆಸ್ನಲ್ಲೂ ಆಗಿದೆ, ಬಿ ಜೆ ಪಿಯಲ್ಲೂ ಆಗಿದೆ, ಜೆ ಡಿ ಎಸ್ನಲ್ಲೂ ಆಗಿದೆ. ಹಾಗಾಗಿ ನಾವು ನಮ್ಮ ಕೆಲಸ ಏನು ಮಾಡಬೇಕು, ನಮ್ಮ ಮೈತ್ರಿ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಯಾವ ಥರ ಕೆಲಸ ಮಾಡಬೇಕು, ಯಾವ ಥರ ತಂತ್ರ ಮಾಡಬೇಕು ಮಾಡ್ತೇವೆ. ಜೆ ಡಿ ಎಸ್ ಅವ್ರಿಗೇನೋ ಒಂದು ಮನಸ್ತಾಪ ಏನೋ ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ಹೋಗಿದ್ದಾರೆ.
ಸರ್ ಈಗ
ಸೊ ನಾವು ಪ್ರಯತ್ನ ಮಾಡಿದ್ವಿ, ನಿಮ್ಮ ತಂದೆಯವರ ಕುಟುಂಬ ಹೆಸರು ಹೋಗಬಾರ್ದು, ಅದಕ್ಕೆ ಮಸಿ ಬಳಿಬಾರ್ದು, ಬೇಡ ಅಂತ ಎಲ್ಲ ಹೇಳಿದ್ವಿ. ಆದರೂ ಕೂಡ ಅವ್ರು ಹೋಗಿದ್ದಾರೆ. ಆದರೆ ಒಳ್ಳೇದಾಗಲಿ ಅಂತ.
ಸರ್ ಜೆ ಡಿ
ಸರ್, ಸ್ಥಳೀಯ
ಅವರು ಮೊದಲು ಅವರ ಆಡಳಿತದಲ್ಲಿ ನಮಗೆಲ್ಲ ತುಂಬ ತೊಂದರೆ ಆಗಿದೆ, ಅದು ಇದು ಅನ್ನುವಂಥದ್ದನ್ನು ಹೇಳ್ತಾ ಇದ್ರು. ಆದರೆ ಆ ತೊಂದರೆಗಳು ಹಾಗೆ ಇರೋದಿಲ್ಲ, ಅದೆಲ್ಲ ಮಾತಾಡಿ ಚರ್ಚೆ ಮಾಡಿ ಮಾಡೋಣ ಅಂತ. ಬಟ್ ಅಲ್ಲಿ ಕ್ಯಾಂಡಿಡೇಟ್ ಯಾರು ಅನ್ನುವಂಥದ್ದು ಆಯ್ಕೆ ಆಗಿರಲಿಲ್ಲ. ಹಾಗಾಗಿ ಸ್ವಲ್ಪ ವಿಳಂಬ ಆಯಿತು. ಇಲ್ಲಾಂದರೆ ಸುಧಾಕರ್ ಅವರು ಅವ್ರ ಮನೆಗೆ ಅವರೇ ವೈಯಕ್ತಿಕವಾಗಿ ಅವ್ರ ಮನೆಯಲ್ಲಿ ಹೋಗಿ ಕುಂತು ಚರ್ಚೆ ಮಾಡುವಂಥವ್ರು ಇದ್ದರು. ಆದರೆ ಅಲ್ಲಿ ಹಗ್ಗ ಜಗ್ಗಾಟ ಇತ್ತಲ್ಲ ಕ್ಯಾಂಡಿಡೇಟ್ ಯಾರು ಅಂತ, ಹಾಗಾಗಿ ಸ್ವಲ್ಪ ವಿಳಂಬ ಆಯಿತು. ಆ ವಿಳಂಬದಿಂದ ಅವರು ಬೇಗ ತೀರ್ಮಾನ ತಗೊಂಡಿದ್ದಾರೆ. ಬಚೇಗೌಡರು ಒಳ್ಳೇದಾಗಲಿ ಅಂತ ಹೇಳಿ.
ಸರ್.
ಈಗ ಇರೋವರೆಗೂ ಒಂಥರ ಇರ್ತಾರೆ, ಹೋದ್ಮೇಲೆ ಅದನ್ನೇ ಹೇಳೋದು. ಕಾಂಗ್ರೆಸ್ನಿಂದ ಯಾರಾದರೂ ಬಿಟ್ಟು ಹೋದಾಗೂ ಅದನ್ನೇ ಸಿದ್ದರಾಮಯ್ಯ ಮೇಲೆ, ಡಿ ಕೆ ಶಿವಕುಮಾರ್ ಮೇಲೆ ಹೇಳ್ತಾರೆ. ಈಗ ಈ ಉದಾಹರಣೆಗೆ ಮೊನ್ನೆ ವಿಧಾನ ಪರಿಷತ್ ಸದಸ್ಯರು ತೇಜಸ್ವಿನಿ ಗೌಡ ಅವರು ಆ ಒಂದು ಪದವಿಯನ್ನು ತಗೊಳ್ಬೇಕಂದ್ರೆ ಎಷ್ಟು ಎಫರ್ಟ್ ಹಾಕ್ತಾಯಿದ್ರು, ಎಷ್ಟು ಶ್ರಮ ಹಾಕಿದ್ರು, ಏನೇನು ಮಾಡಿದ್ರು ಅಂತ ಗೊತ್ತಿದೆ. ಈಗ ಏನೋ ಒಂದು ಹೇಳ್ಕೊಂಡು ಹೋಗ್ಬೇಕಲ್ಲ, ಹೋದ್ಮೇಲೆ ಸುಮ್ಮನೆ ಹೋಗೋಕ್ಕಾಗಲ್ವಲ್ಲ, ಏನೋ ಒಂದು ಹೇಳಬೇಕು, ಹೇಳ್ಕೊಂಡು ಹೋಗ್ತಾರೆ. ನಮಗೆ ಖಂಡಿತ ಅವ್ರು ಯಾಕಂದರೆ ಇಪ್ಪತ್ತೈದು ದಿನಗಳಲ್ಲಿ ಬಂದು ಕ್ಷೇತ್ರದ ಪರಿಚಯ ಕಷ್ಟ ಆಗ್ತದೆ. ಆಮೇಲೆ ಈಗ ಟಿಕೆಟ್ ವಿಚಾರದಲ್ಲಿ ಭಾಳಷ್ಟು ಹಗ್ಗ ಜಗ್ಗಾಟಗಳಾಗಿದೆ. ಜನರಿಗೂ ಕೂಡ ಒಂದು ರೀತಿ ಭಾಳ ಅಸಮಾಧಾನ ಆಗಿದೆ. ಕಾಂಗ್ರೆಸ್ ಕಾರ್ಯಕರ್ತರಲ್ಲೇ ಯಾರನ್ನೋ ಒಬ್ರು ಮಾಡಬೇಕಾಗಿತ್ತು, ಏನು ಈ ಥರ ಮಾಡ್ತಾರೆ, ಈಗ ನಮ್ಗೆ ಯಾವುದೋ ಲೆಫ್ಟು ರೈಟು ಇವೇನೂ ಗೊತ್ತಿಲ್ಲಪ್ಪ, ಸುಮ್ಮನೆ ಇದೆಲ್ಲ ಹುಟ್ಟಾಕಿ ಅಂದರೆ ಒಂದು ರೀತಿ ಒಂದು ಆರಾಮಾಗಿರಬೇಕು, ಒಂದು ಆರೋಗ್ಯಕರವಾದಂಥ ರಾಜಕಾರಣ ಇರಬೇಕು. ಇದರಲ್ಲಿ ಈಗ ಇವ್ರಿಗೂ ಕೊಟ್ಟಿಲ್ಲ, ಲೆಫ್ಟ್ ಅವ್ರಿಗೂ ಕೊಟ್ಟಿಲ್ಲ, ಅವ್ರಿಗೂ ಅಸಮಾಧಾನ ಇದೆ, ರೈಟ್ ಅಂತೇಳಿ ಅವ್ರಿಗೂ ಕೊಟ್ಟಿಲ್ಲ ಅಂತ ಅಸಮಾಧಾನ ಇದೆ. ಈಗ ಯಾರೋ ಇನ್ನೆಲ್ಲಿಂದನೋ ಲೆಫ್ಟು ರೈಟು ಅಂದ್ಕೊಂಡು ಇದು ಆರೋಗ್ಯಕರವಾದಂಥ ಬೆಳವಣಿಗೆ ಅಲ್ಲ. ಆದರೆ ಎಲ್ಲೋ ಒಂದು ಕಡೆ ಕ್ಷೇತ್ರದ ಪರಿಚಯದ ಕಡಿಮೆ ಇರೋದ್ರಿಂದ ಸೊ ಇದೆಲ್ಲೋ ಒಂದು ಕಡೆ ನಮ್ಮ ಮೈತ್ರಿ ಅಭ್ಯರ್ಥಿಗೆ ಲಾಭ ಆಗುತ್ತೆ. ಅದನ್ನು ಲಾಭ ಮಾಡ್ಕೊಳ್ಳುವಂಥದ್ದು ಏನು ಮಾಡಬೇಕು ನಾವು ಮಾಡ್ತೀವಿ.